ಕ್ಯಾಮ್ರಾಗಳು ಏನು?
ಒಂದು ನಿಮಿಷ ಕಾಣಂಗೆ.
ಬಂಗಾರಪ್ಪ ಅಭಿಮಾನಿ ಬಳಗ ಗೋಳಗೋಡು ಹಾಗೂ ಊರ ನಾಗರಿಕರ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪರವರ ಪುಣ್ಯಸ್ಮರಣೆ ಪ್ರಯುಕ್ತ ಪುನರ್ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ. ಅದೇ ರೀತಿಯಾಗಿ ಐಕಾನ್ ಪ್ಲೇಯರ್ ಆಗಿ 8 ತಂಡಗಳನ್ನು ವಿಂಗಡಿಸಿದ್ದೇವೆ. ಹೆಸರಾಂತ ಆಟಗಾರರಾದ ಕಿರಣ್ ಬೆಂಗಳೂರು, ರಾಕೇಶ್ ಮಂಡ್ಯ, ಸೋಮು ಭದ್ರಾವತಿ, ವಿನೋದ್ ಬಾಗಲಕೋಟೆ, ಗಣೇಶ್ ವಿಜಯಪುರ, ಮಂಜು ಬೆಂಗಳೂರು, ವಿನೋದ್ ನಾಯ್ಕ್ ಭಟ್ಕಳ್, ಕೃಪಾಸಾಗರ್ ಮಂಡ್ಯ, ಪ್ರಜ್ವಲ್ ಸಾಗರ, ಹಳಿಯಾಳ್ ಜಾಂಟಿ, ಗಿರೀಶ್ ಕೌಚು, ಅನೇಕ ಆಟಗಾರರು ಭಾಗವಹಿಸಲಿದ್ದಾರೆ. ಪ್ರಥಮ ಬಹುಮಾನವಾಗಿ 70,000, ದ್ವಿತೀಯ ಬಹುಮಾನವಾಗಿ 40,000, ತೃತೀಯ ಬಹುಮಾನವಾಗಿ 10,000, ಚತುರ್ಥ ಬಹುಮಾನವಾಗಿ 10,000. ವೈಯಕ್ತಿಕ ಬಹುಮಾನ ಉತ್ತಮ ದಾಳಿಗಾರ ಒಂದು ಸೈಕಲ್, ಉತ್ತಮ ಹಿಡಿತಗಾರರಿಗೆ ಸೈಕಲ್. ವಿಶೇಷವಾಗಿ ಪಂದ್ಯಾವಳಿಗೆ ಆಗಮಿಸುವ ಪ್ರೇಕ್ಷಕರಿಗೆ ಗ್ಯಾಲರಿಯನ್ನು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಾರಿಕಾಂಬ ಟಿವಿಯ ನೇರ ಪ್ರಸಾರ ಇರುತ್ತದೆ. ಹೋದ ವರ್ಷವೂ ಕೂಡ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ ಇತ್ತು. ಈ ವರ್ಷವೂ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಶಾಸಕರು ಕೂಡ ನಮ್ಮ ಕಾರ್ಯಕ್ರಮದ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಪೊಲೀಸ್ ಇಲಾಖೆ ಹಾಗೂ ಮಾಧ್ಯಮ.